ರಾಮನಿಗೆ ವಿಶೇಷ ಪೂಜಾ ಕಾರ್ಯ ಕೈಗೊಂಡ ನಂಜನಗೂಡಿನ ರಾಮಭಕ್ತರು. ಅಯೋಧ್ಯೆಯಲ್ಲಿ ಜರುಗಿದ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ನಿರ್ವಿಘ್ನದಿಂದ ಸಾಗಲಿ ಎಂದು ನಂಜನಗೂಡಿನಲ್ಲಿ ಶ್ರೀರಾಮ ಮಂದಿರದಲ್ಲಿ ಪೂಜೆ ಪುನಸ್ಕಾರಗಳನ್ನು ನಡೆಸಲಾಗಿತ್ತು. ಸುಮಾರು ನಲವತ್ತು ವರ್ಷ ಇತಿಹಾಸವಿರುವ ನಂಜನಗೂಡಿನ ರಾಮ ಮಂದಿರದಲ್ಲಿ ರಾಮನ ಮೂರ್ತಿಗೆ ಹಾಲಿನ ಅಭಿಷೇಕ, ಮೊಸರಿನ ಅಭಿಷೇಕ, ಪಂಚಾಮೃತ ಅಭಿಷೇಕ ಹಾಗೂ ವಿಶೇಷ ಪೂಜಾ ಕಾರ್ಯಗಳನ್ನು ನೆರವೇರಿಸಲಾಯಿತು. ಸುಮಾರು ಐನೂರು ವರ್ಷಗಳ ಹೋರಾಟದ ಫಲವಾಗಿ ಇಂದು ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣವಾಗಿದೆ. ಕೋಟ್ಯಾಂತರ ರಾಮಭಕ್ತರ ಕನಸು ಇಂದು ನೆರವೇರುತ್ತಿದೆ. ಈ ಸಂದರ್ಭದಲ್ಲಿ ನಂಜನಗೂಡಿನ ಸಮಸ್ತ ಜನತೆಗೂ ಹಾಗೂ ದೇಶದಾದ್ಯಂತ ರಾಮನ ಭಕ್ತರಿಗೆ ಒಳ್ಳೆಯದಾಗಲಿ ಎಂದು ಹೋಮ, ಹವನ, ಅನ್ನದಾನದಿಂದ ಪಾಸಿಟಿವ್ ಎನರ್ಜಿ ದೊರಕಲಿ ಎಂದು, ದೇಶದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನ ನೀಡಲಿ ಎಂದು ಪ್ರಾರ್ಥಿಸಲಾಯಿತು. ರಾಮನ ಅನುಗ್ರಹದಿಂದ ಸಮಸ್ತ ಭಾರತೀಯರಿಗೆ ಆಶೀರ್ವದಿಸಲಿ. ನಂಜನಗೂಡಿನ ರಾಮ ಭಕ್ತರು ಸುಮಾರು ಮೂರು ಸಾವಿರ ಜನರಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು.
ರಾಮ ಮಂದಿರದ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ನಂಜನಗೂಡಿನಲ್ಲಿ ಸಹ ಎಪ್ಪತ್ತು ವರ್ಷಗಳ ಹಳೆಯದಾದಂಥ ರಾಮ ಮಂದಿರದಲ್ಲಿ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಲಾಗ್ತದೆ. ನಂಜನಗೂಡು ತಾಲೂಕಿನ ಜನರಿಗೂ ಒಳ್ಳೆಯದಾಗಲಿ ಅಂತೇಳಿ ಒಂದು ಸುಮಾರು ಒಂದು ಮೂರು ಸಾವಿರ ಜನಕ್ಕೆ ಪ್ರಸಾದ ನಿಲಯವನ್ನು ಸಹ ಏರ್ಪಡಿಸಲಾಗಿದೆ. ಎಲ್ಲರೂ ಸಹ ಸೇರಿಕೊಂಡು ನಡೆಸ್ತಾ ಇರ್ತಕ್ಕಂಥ ಕಾರ್ಯಕ್ರಮ. ಒಕ್ಕಲಿಗೇರಿಯಲ್ಲಿ ಯಜಮಾನರು ಸಹ ಇದಕ್ಕೆ ಭಾಗವಹಿಸಿ ಕಾರ್ಯಕ್ರಮವನ್ನು ನಡೆಸಿಕೊಡ್ತಿದ್ದಾರೆ. ಆ, ಸಂಕಲ್ಪ ಕಾರ್ಯಕ್ರಮ, ಆಗ ಪೂಜೆ ಕಾರ್ಯಕ್ರಮ, ಹೋಮ.